ಇಂಡಿಯಾದ ವಿರುದ್ಧ ನೀವು ಏನೇ ಭಾರತ, ನೀವು ಬೇರೆ ದೇಶದಲ್ಲಿ ಯಾರೇ ಮಾತಾಡಿದ್ರು ಕೂಡ ಅದು ಕೂಡ ಅಪರಾಧ ಅಂತ ಮಾಡಲಾಗಿದೆ. I think ಎಲ್ಲೋ ಒಂದು ಕಡೆ ಅವರಿಗೆ ಹೆದರಿಕೆ ಇದೆ. ಮೊಟ್ಟ ಮೊದಲನೇದಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾಶ ಮಾಡುವಂಥ ಒಂದು ಹುನ್ನಾರ ಇದೆ. ಇದರಲ್ಲಿ ಯಾರ್ಯಾರು ಸರ್ಕಾರವನ್ನು ಪ್ರಶ್ನಿಸ್ತಾರೆ ಅವರೆಲ್ಲರನ್ನೂ ಕೂಡ ಒಂದು ರೀತಿ ಅಪರಾಧಿಗಳ ದೃಷ್ಟಿ ನೋಡಬೇಕು. ಇವತ್ತು ಯಾವ ಮಟ್ಟಿಗೆ ಇದ್ರಲ್ಲಿ ಕಾನೂನು ತರಲಾಗಿದೆ ಅಂತಂದರೆ, ಈಗ ಬಂದಿರೋ ಕಾನೂನು ಇದು ಸರ್ಕಾರ ತನ್ನ ಒಂದು ನೀತಿಯನ್ನು, ತನ್ನ ಒಂದು ರಾಜಕೀಯ ಸಿದ್ಧಾಂತವನ್ನು ತುರುಕುವ ಪ್ರಯತ್ನ. ಅದರ ಹೆಸರಿನಿಂದ ಮೊದಲುಗೊಂಡು ನಿಮಗದು ಭಾರತೀಯ ನ್ಯಾಯ ಸಂಹಿತಾ, ಈ ದೇಶದಲ್ಲಿ ಬಹುಪಾಲು ಜನರಿಗೆ ಆ ಭಾಷೆನೂ ಅರ್ಥ ಆಗಲ್ಲ, ಅದೇನು ಅಂತಲೂ ಗೊತ್ತಾಗಲ್ಲ. ನಾಗರಿಕ ಸುರಕ್ಷಾ ಸಂಹಿತ ಇದು ಉದ್ದೇಶಪೂರ್ವಕವಾಗಿ ಇಂಗ್ಲೀಷ್ನಿಂದ ಒಂದು ಹಿಂದೀಕರಣ ಮಾಡುವಂಥ ಪ್ರೋಗ್ರಾಮ್ ಇದು. ಹಿಂದಿಯೂ ಅಲ್ಲ ಇದು, ಅದು ಹಿಂದಿ ಅಂತ ಹೇಳೋಕ್ಕೂ ಸಾಧ್ಯ ಇಲ್ಲ ಈ ಭಾಷೆಯನ್ನು. ಯಾತಕ್ಕೆ ಅನ್ನೋದನ್ನು ಜನರ ಮೇಲೆ ಹೇರುವಂಥದ್ದು, ಹೆಸರಿಂದ ಮೊದಲು ಹೇರುವಂಥ ಒಂದು ಕಾರ್ಯಕ್ರಮ. ಎರಡನೇದಾಗಿ ಇದರಲ್ಲಿರುವಂಥ ಬದಲಾವಣೆಗಳೇನಿವೆ, ಇದು ನಾವು ರಿಹ್ಯಾಶ್ ಅಂತೀವಿ. ರಿಹ್ಯಾಶ್ ಅಂತಂದರೆ ಈಗಿರುವ ಇಂಡಿಯನ್ ಪೀನಲ್ ಕೋಡೆ ಮತ್ತು ಈಗಿರುವಂಥ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಮತ್ತು ಈಗಿರುವ ಎವಿಡೆನ್ಸ್ ಆ್ಯಕ್ಟ್, ಈ ಮೂರೂ ಏನು ಕಾನೂನುಗಳಿವೆ ಬಹುಪಾಲು ಅದನ್ನೇ ಉಳಿಸಿಕೊಂಡು ಅಕ್ಷರಶಃ ಫುಲ್ ಸ್ಟಾಪ್ ಕಮಾ ಸಮೇತವಾಗಿ ಕಾಗುಣಿತ ಸಮೇತವಾಗಿ ಅದನ್ನೇ ಉಳಿಸ್ಕೊಂಡು ಕೆಲವನ್ನು ಹೊಸದಾಗದನ್ನ ಸೇರಿಸಲಾಗಿದೆ. ಆ ಸೇರಿಸಲಾಗಿರುವಂಥದ್ದು ಹೇಗಿದೆ ಅಂತಂದರೆ, ಈ ಕಾನೂನುಗಳ ಮೂಲ ಉದ್ದೇಶವನ್ನೇ ಅದನ್ನು ಮಾಡುವಂಥದ್ದು. ಈ ಕಾನೂನುಗಳೆಲ್ಲವೂ ಅದು ವಸಾಹತುಶಾಹಿಯ ಸಮಯದಲ್ಲಿ ಆದಂಥ ಕಾನೂನುಗಳು, ಬ್ರಿಟಿಷರ ತಂದ ಕಾನೂನುಗಳು ಅಂತ ನಾವು ಹೇಳ್ಕೊಂಡ್ರು ಕೂಡ, ಕಳೆದ 70 ವರ್ಷಗಳ ನಮ್ಮ ನ್ಯಾಯಾಂಗದ ಒಂದು ಕೆಲಸ ಏನು ನಡೆದಿದೆ, ಈ ಕಾನೂನನ್ನು ಅದು ಸಾರ್ವತ್ರಿಕೀಕರಿಸೋಗಳ ಜೊತೆಗೆ ಅದನ್ನು ಸಂವಿಧಾನಕ್ಕೆ ಬದ್ಧವಾಗಿರುವಂಥ ರೀತಿಯಲ್ಲಿ ಬದಲಾವಣೆಯನ್ನು ತರಲಾಗಿದೆ. ಅದನ್ನು ಓದುವಂಥದ್ದಾಗಲಿ, ಅದನ್ನು ಅರ್ಥೈಸಿಕೊಳ್ಳುವಂಥದ್ದಾಗಲಿ, ಎಲ್ಲವುದನ್ನು ಕೂಡ ಕಳೆದ 70 ವರ್ಷಗಳ ಕಾಲ ನಮ್ಮ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಎಲ್ಲ ನ್ಯಾಯಾಲಯಗಳಲ್ಲೂ ಕೂಡ ಅದನ್ನು ಕಾನೂನು ನೋಡುವಂತಹ ಒಂದು ರೀತಿ ನೀತಿಯನ್ನು ಚೇಂಜ್ ಮಾಡಲಾಗಿದೆ. ಸೊ ಹಾಗಾಗಿ ಮಾನವ ಹಕ್ಕುಗಳ ದೃಷ್ಟಿಯಿಂದ ನಾವು ನೋಡಿದಾಗ ಇದರಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನಾವು ತಂದಿದ್ದೀವಿ. ಸೊ ಈಗ ನಮಗೆ ಬೇಲ್ ಸಂಬಂಧಪಟ್ಟಂತೆ ಬಂದಾಗ ನಿಮಗೆ 1898ರ ಕಾನೂನು ಏನಿತ್ತು ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರಲ್ಲಿ, ಬೇಲಿಗೆ ಅವಕಾಶ ಕಮ್ಮಿ ಇತ್ತು. ಒಂದು ಆ್ಯಂಟಿಸಿಪೇಟರಿ ಬೇಲ್ ಅನ್ನೋದು ಬೇಕಾಗುತ್ತೆ, ಒಂದು ಬೇಲನ್ನು ಸುಲಭ ಮಾಡಬೇಕಾಗಿ ಬರುತ್ತೆ ಅಂಥೇಳಿ ನಾವು, ಇದು ಕಲೋನಿಯಲ್ ಕಾನೂನಲ್ಲ, ಪ್ರೊಸೀಜರ್ ಕಾನೂನು ಏನಿದೆ ನಮ್ಮ ಇಂಡಿಯಾದ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತೇನಿದೆ, ಅದು ಬಂದ್ಬಿಟ್ಟು 73ರಲ್ಲಿ ಅದನ್ನ ಸಾಕಷ್ಟು ಬದಲಾವಣೆಯನ್ನು ತರಲಾಗಿತ್ತು. ಅಂದರೆ ನಮ್ಮ ಸಂವಿಧಾನಕ್ಕೆ ಬದ್ಧವಾಗಿರುವಂಥ ರೀತಿಯಲ್ಲಿ ಬದಲಾವಣೆ ತರಲಾಗಿತ್ತು. ಈಗ ಬಂದಿರುವಂಥ ಕಾನೂನು ಏನಿದೆ, ನೀವು ಆ ಒಂದು ವಸಾಹತುಶಾಹಿ ಕಾನೂನನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಕೊತ ಬಂದಿರುವಂಥದ್ದು ಆ್ಯಕ್ಚುಲಿ ಅದಕ್ಕಿಂತಲೂ ಇನ್ನಷ್ಟು ಕೆಳಮಟ್ಟದ ಜನವಿರೋಧ ಆಗಿರುವಂಥ ರೀತಿಯಲ್ಲಿ ಬದಲಾವಣೆ ತರಲಾಗಿದೆ. I think ಅದು ತುಂಬ ಕೆಟ್ಟದಾಗಿರುವಂಥದ್ದು ಮತ್ತು ಈ ದೇಶದ ಮಾನವ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ, ಈ ದೇಶದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಅದು ಒಂದು ಅಪರಾಧ ಅಂತಲೇ ಪರಿಗಣಿಸಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ಈ ಕಾನೂನು ಹೋಗಬೇಕಾದ ಅವಶ್ಯಕತೆ, ಈ ಕಾನೂನು ನಾವು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈ ರೀತಿ ಇರುವಂಥ ಸ್ಥಿತಿಯಲ್ಲಿಂದ ಇನ್ನು ಬದಲಾವಣೆಗಳೇನು ತರಲಾಗಿದೆ ಇದರಲ್ಲಿ, ಅದನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ತುಂಬ ಮುಖ್ಯವಾಗಿರುವಂಥದ್ದು. ಇದರಲ್ಲಿ ಬದಲಾವಣೆ ತಂದಿರುವಂಥ ಸಾಕಷ್ಟು ಭಾಗಗಳಲ್ಲಿ ತಂದರೂ ಕೂಡ ಕೆಲವಲ್ಲಿ ತಂದಿರುವಂಥ ಬದಲಾವಣೆ ಏನಿವೆ ಅವು ಈ ಒಂದು ದೇಶದ ಕ್ರಿಮಿನಲ್ ನ್ಯಾಯ ಪದ್ಧತಿನಿದೆ ಅದಕ್ಕೆ ಇನ್ನೊಂದು ರೀತಿಯ ತನ್ನ ನಿಲ್ಲಿಸಲಿಕ್ಕೆ, ಪೊಲೀಸರಿಗೆ ತನ್ನ ಒಂದು ಜವಾಬ್ದಾರಿಯನ್ನು ಕಳಚಿಕೊಳ್ಳಲಿಕ್ಕೆ, ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಕಳಚಿಕೊಳ್ಳಲಿಕ್ಕೆ, ದೌರ್ಜನ್ಯವಾದರೆ ಅವ್ರ ವಿಕ್ಟಿಮ್ಗಳಿಗೆ ಅವಕಾಶ ಇಲ್ಲದಂತೆ ಇರುವಂಥ ಕಾನೂನುಗಳನ್ನು ಬದಲಾವಣೆ ತರಲಾಗಿದೆ. ಅದು ತುಂಬ ಕೆಟ್ಟದಾಗಿರುವಂಥದ್ದು. ಮೂರನೇದಾಗಿ, ಈ ಕಾನೂನುಗಳಲ್ಲಿ ಬಂದಿರುವಂಥ ಬದಲಾವಣೆ ಹೇಗಿದೆ ಅಂತಂದರೆ ಅದು ಸರ್ಕಾರವನ್ನೇ ಹೆಚ್ಚು ಬಲವನ್ನಾಗಿ ಉಂಟು ಮಾಡುವಂಥದ್ದಾಗಿ ಮತ್ತು ಆರೋಪಿಗಳಿಗಾಗಲಿ ಮತ್ತು ಜನಸಾಮಾನ್ಯರಿಗಾಗಲಿ ಅದು ಹಕ್ಕುಗಳನ್ನು, ಇರುವ ಹಕ್ಕುಗಳನ್ನು ಕಳೆದುಕೊಳ್ಳುವಂಥ ಸ್ಥಿತಿ ಬರಲಾಗಿದೆ. ಎರಡನೇ ಮುಖ್ಯವಾಗಿ ಇನ್ನೊಂದು ವಿಷಯ ಅಂದರೆ ಬದಲಾವಣೆ ಏನಾಗಿದೆ ಅಂತಂದರೆ, ಇದರಲ್ಲಿ ಆ ತಂದಿರೋ ಬದಲಾವಣೆಗಳು ಇಲ್ಲಿಯ ತನಕ ಆರೋಪಿಗಳಿಗೆ ಯಾವ್ಯಾವ ರೀತಿಯಾದಂಥ ಒಂದು ಸಂವಿಧಾನಬದ್ಧವಾದಂಥ ಹಕ್ಕುಗಳು ಬರಲಾಗಿತ್ತು, ಕೊಡಲಾಗಿತ್ತು ಕೋರ್ಟಿಂದ, ಅದನ್ನು ಈ ಕಾನೂನು ಕಸಿಯಲಾಗ್ತಾ ಇದೆ. I think ಈ ನಿಟ್ಟಲ್ಲಿ ನೋಡಿದಾಗ ಈ ಕಾನೂನುಗಳು ತುಂಬ ಕೆಟ್ಟದಾಗಿವೆ. ಈ ಸಲ ಎಲೆಕ್ಷನ್ ಅಲ್ಲ, ಇದಕ್ಕೂ ಮುಂಚೆನೇ ಅವರಿಗೆ ಗೊತ್ತಾಗಿರುವಂಥದ್ದಿದೆ. ಏನು ಈ ದೇಶದಲ್ಲಿ ಇಂಥ ಒಂದು ಬಲಪಂಥೀಯ ಯೋಜನೆಗೆ, ಬಲಪಂಥೀಯ ಚಿಂತನೆಗೆ ಜನ ಒಪ್ಪಲ್ಲ ಅನ್ನುವಂಥದ್ದು ಅವ್ರಿಗೆ ಕಂಡುಕೊಂಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಸಂಸ್ಥೆಗಳನ್ನು ಅವರು ಸ್ವಾಧೀನ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಒಂದು ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಇನ್ನವರಿಗೆ ಪೂರ್ತಿಯಾಗಿ ಕಂಟ್ರೋಲ್ ಸಿಕ್ಕಿಲ್ಲ. ಆಮೇಲೆ ಎರಡನೇದಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ ಅದನ್ನು ಅವ್ರು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ. ಸೊ ಹಾಗಾಗಿ ಮಾಧ್ಯಮಗಳನ್ನು ಅವ್ರು ಖರೀದಿ ಮಾಡಿದ್ರು ಇಂಡಿಪೆಂಡೆಂಟ್ ಮಾಧ್ಯಮಗಳೇನಿವೆ ನಿಮ್ಮಂಥವು ಇವತ್ತು 108 ಮಾಧ್ಯಮಗಳು ದೇಶಾದ್ಯಂತ ಇರುವಂಥವು ಜನರಿಗೆ ತಲುಪ್ತಾ ಇವೆ. ಇವತ್ತು ಯಾವ ಸೋಷಿಯಲ್ ಮೀಡಿಯಾ ಮಾಧ್ಯಮದಿಂದ ಅವರು ಎಲ್ಲರನ್ನೂ ಹಣಿತಾ ಇದ್ರು ಕಳೆದ 10 ವರ್ಷದಲ್ಲಿ, ಇವತ್ತು ಅದೇ ಸೋಷಿಯಲ್ ಮೀಡಿಯಾ ಮೂಲಕ, ಅದೇ ಡಿಜಿಟಲ್ ಮಾಧ್ಯಮದ ಮೂಲಕ ಕೋಟ್ಯಾಂತರ ಜನ ತಲುಪ್ತಾ ಇದ್ದಾರೆ. ಇವತ್ತು ನಿಮಗೆ ಯಾವುದೇ ಒಂದು ಮೇಜರ್ ಟೆಲಿವಿಷನ್ ಚಾನೆಲ್ ನೋಡಿದ್ರೆ, ಅವರ ಒಂದು TRP, ಅವರ ಒಂದು ವ್ಯೂವರ್ಶಿಪ್ ನೋಡಿದ್ರೆ, ಒಂದು ಯೂಟ್ಯೂಬಲ್ಲಿ ಬರುವಂತಹ ಲೋಕಲ್ ಏನು ಚಾನೆಲ್ ಇರ್ತದೆ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಜನ ನೋಡ್ತಾ ಇದ್ದಾರೆ. ಯಾಕೆ? ಎಲ್ಲಿ ವಾರ್ತೆ ಸಿಕ್ಕತ್ತೆ ಅಲ್ಲಿ ವಾರ್ತೆ ನೋಡ್ತಾರೆ ಜನ. ಇವತ್ತು ನಿಮಗೆ ಒಂದು ಮೀಡಿಯಾ ಚಾನೆಲ್ ಒಂದು ಸರ್ಕಾರಿ ಕೃಪಾಪೋಷಿತ ನಾಟಕ ಮಂಡಳಿ ರೀತಿ ಇದ್ದಾಗ ಅದರಲ್ಲಿ ಸರ್ಕಾರದ ಪರವಾಗೇ ಮಾತಾಡುವಂಥದ್ದು, ಮಿಕ್ಕವರು ಎಲ್ಲರನ್ನೂ ದುಷ್ಟರನ್ನಾಗಿ, ನೀಚರನ್ನಾಗಿ, ಕೆಟ್ಟರನ್ನಾಗಿ, ದಡ್ಡರನ್ನಾಗಿ ತೋರಿಸೋ ಒಂದೇ ಒಂದು ಕಾರ್ಯಕ್ರಮ ಇಟ್ಕೊಂಡಾಗ, ಬಹುಪಾಲು ಮಾಧ್ಯಮಗಳು ಈ ದೇಶದ ಉದ್ಯಮಿಗಳ ಕೈಗೆ ಹೋದಾಗ ಸೊ ಬೇರೆ ಮಾರ್ಗ ಹುಡುಕ್ಬೇಕಾದ್ ಬರ್ತದೆ. ಈಗ ಮಾಧ್ಯಮಗಳೇ ಅವ್ರ ಕೈಯಲ್ಲಿರೋದ್ರಿಂದ ಹೊಸ ಮಾಧ್ಯಮಕ್ಕೆ ಅವಕಾಶ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಿಮಗೆ ಕ್ವಿಂಟ್ ಇದೆ, ಅವರಿಗೆ ನಾವು ಟೆಲಿವಿಷನ್ ಚಾನಲ್ ಮಾಡ್ತೀವಿ ಅಂತಂದರೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಾಗಲಿಲ್ಲ. ಸೊ ಹಾಗಿದ್ದಾಗ ಇವತ್ತು ಮಾಧ್ಯಮ ತನ್ನದೇ ಆದಂಥ ದಾರಿನ ಹುಡುಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಇನ್ನೂ ಒಂದು ಇದರಲ್ಲಾಗಿರುವಂಥ ಬದಲಾವಣೆ ಏನು ಅಂತಂದರೆ, ಇವತ್ತು ಸಾಕಷ್ಟು ಜನ ತಾವೇ ಜರ್ನಲಿಸ್ಟ್ಗಳಾಗಿದ್ದಾರೆ. ಇದಕ್ಕೂ ಮುಂಚೆ 50, 60, 70 ದಶಕದಲ್ಲಿ ಯಾವ ರೀತಿಯಾಗಿ ಅದೆಷ್ಟೋ ಜನ ಅದ್ಭುತವಾದ ಜರ್ನಲಿಸ್ಟ್ಗಳು ಬಂದರು, ಅವರು ಜರ್ನಲಿಸಮ್ ಕಲಿದಿದ್ದಂಥವ್ರು ಬಂದರು. ಇವತ್ತು ಅದೇ ರೀತಿಯಾದ ಜರ್ನಲಿಸಮ್ ನಾವು ನೋಡ್ತಾ ಇದ್ದೀವಿ. ಅದು ಪ್ರೊಲಿಫರೇಷನ್ ಆಗ್ತಿದೆ. ಯಾವ ಮಟ್ಟಿಗೆ ಆಗ್ತಾಯಿದೆ ಅಂತಂದರೆ, ಯಾವ ಮಾಧ್ಯಮನ ಅವರು ದುರುಪಯೋಗ ಮಾಡ್ಕೊಂಡಿದ್ರು, ಈಗ ಅದೇ ಮಾಧ್ಯಮ ಇವತ್ತು ಒಂದು ನಿಜವಾದಂತಹ ವಾರ್ತೆಯನ್ನು ಜನರಿಗೆ ತಲುಪ್ತಾ ಇದೆ. ಇವಾಗ ನೀವು VarthaBharati ಇದ್ದೀರಿ, ಇಂಥದ್ದು ಬೇರೆ ಬೇರೆ ಮಾಧ್ಯಮಗಳಿವೆ. ಇವರೆಲ್ಲರೂ ಕನ್ನಡವನ್ನು ತುಂಬ ಶ್ರದ್ಧೆಯಿಂದ ಕೇಳ್ತೀರಿ. ಯಾಕೆ? ಇಲ್ಲಿ ವಾರ್ತೆ ಸಿಕ್ಕತ್ತೆ ಅಂತ, ಇಲ್ಲಿ ನಿಮಗೊಂದು ನಿಷ್ಪಕ್ಷಿಕವಾದಂತಹ ಜನರಿಗೆ ಸಿಗದಂತಹ ಸುದ್ದಿ ಇಲ್ಲಿ ನಾವು ನೋಡ್ಬೋದು ಅನ್ನುವಂಥದ್ದು. ಇವತ್ತು ಈ ಕಾನೂನನ್ನು ತರಲಾಗಿದೆ, ಈ ತಿದ್ದುಪಡಿಯನ್ನು ತರಲಾಗಿದೆ, ಇಂತಹ ಗಂಟಲನ್ನು ಒತ್ತುವಂತಹ ಕಾರ್ಯಕ್ರಮ, ಇಂತಹ ದನಿಯನ್ನು ಮುಚ್ಚಿ ಹಾಕುವಂತಹ ಕಾರ್ಯಕ್ರಮ. ಸೊ ಆ ನಿಟ್ಟಲ್ಲಿ ಈ ಬಂದಿರುವಂಥ ಕಾನೂನು ಏನಿದೆ, ಇದನ್ನು ನಾವು ವಿರೋಧಿಸಬೇಕಾದ ಜವಾಬ್ದಾರಿ ನಮಗೆ. ಸೊ ಅದು ತುಂಬ ಮುಖ್ಯವಾಗಿರುವಂಥದ್ದು. ಈ ಕಾನೂನಲ್ಲಿ ಮೊಟ್ಟ ಮೊದಲನೇದಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾಶ ಮಾಡುವಂಥ ಒಂದು ಹುನ್ನಾರ ಇದೆ. ಆಮೇಲೆ ಇದರಲ್ಲಿ ಯಾರ್ಯಾರು ಸರ್ಕಾರವನ್ನು ಪ್ರಶ್ನಿಸ್ತಾರೆ ಅವರೆಲ್ಲರನ್ನೂ ಕೂಡ ಒಂದು ರೀತಿ ಅಪರಾಧಿಗಳ ದೃಷ್ಟಿ ನೋಡಬೇಕು. ಇವತ್ತು ಯಾವ ಮಟ್ಟಿಗೆ ಇದ್ರಲ್ಲಿ ಕಾನೂನು ತರಲಾಗಿದೆ ಅಂತಂದರೆ, ಯಾವುದೇ ಒಂದು ದೇಶದ ಕಾನೂನು, ಒಂದು ತುಂಬ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ದೇಶದಲ್ಲಿ ಮಾಡುವ ಕಾನೂನು ನಮ್ಮ ದೇಶದ ಜಿಯಾಗ್ರಫಿ ಏನಿರ್ತದೆ ಅದ್ರ ಒಳಗಡೆ ಮಾತ್ರ ಅನ್ವಯವಾಗುವಂಥದ್ದು. ಈ ಮೊದಲ ಬಾರಿಗೆ ಈ ಕಾನೂನಲ್ಲಿ ಫಾರಿನಲ್ಲಿ ಮಾಡಿದ್ದು ಕೂಡ ನಮ್ಮ ಅಪರಾಧ. ಇಂಡಿಯಾದ ವಿರುದ್ಧ ನೀವು ಏನೇ ಭಾರತ, ನೀವು ಬೇರೆ ದೇಶದಲ್ಲಿ ಯಾರೇ ಮಾತಾಡಿದ್ರು ಕೂಡ ಅದು ಕೂಡ ಅಪರಾಧ ಅಂತ ಮಾಡಲಾಗಿದೆ. I think ಎಲ್ಲೋ ಒಂದು ಕಡೆ ಅವರಿಗೆ ಹೆದರಿಕೆ ಇದೆ. ಇವತ್ತು ಇದನ್ನು ಪ್ರಿಡಾಮಿನೆಂಟ್ಲಿ ಯಾರ್ಯಾರು ಇವತ್ತು ಬೇರೆ ಬೇರೆ ದೇಶಗಳಿಂದ ಕೆಲಸ ಮಾಡ್ತಿದ್ದಾರೆ, ಪ್ರಶ್ನೆ ಮಾಡಿ ನಮ್ಮವರೇ ಮಾಡ್ತಿದ್ದಾರೆ, ಅವರೆಲ್ಲರನ್ನೂ ಕೂಡ ಈ ಒಂದು ನಿಟ್ಟಲ್ಲಿ ಹೊರಗಡೆ ಇರಲಿಕ್ಕೆ ಇರುವಂಥ ಪ್ರಯತ್ನ ಆಗಿದೆ.